ಹಾಯ್, ನಮಸ್ತೆ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಕಥೆಯನ್ನ ಆರಂಭಿಸುವ. ಇವತ್ತಿನ ಕತೆ ಅನಿಶ್ಚಿತ ಭಾವ. ಒಂದೊಮ್ಮೆ ಸನ್ಯಾಸಿ ಒಬ್ಬ ರಾತ್ರಿ ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿರುತ್ತಾನೆ. ಆಗ ಯಾವುದೋ ಒಂದು ವಸ್ತುವನ್ನ ತುಳಿಯುತ್ತಾನೆ. ಅವನ ಪಾದಗಳಿಗೆ ಮೆತ್ತನೆಯ ಅನುಭವವಾಗುತ್ತೆ. ಮೊಟ್ಟೆಯಿಂದ ತುಂಬಿದ ಕಪ್ಪೆ ಮೇಲೆ ಕಾಲಿಟ್ಟು ಬಿಟ್ಟೆನಲ್ಲ ಎಂದು ಅವನು ತನ್ನಷ್ಟಕ್ಕೆ ತಾನು ಕಲ್ಪಿಸಿಕೊಳ್ಳುತ್ತಾನೆ. ಅವನು ಅದರ ಕುರಿತು ಕೊರಗುತ್ತಾ ಕೂಡ ಇರುತ್ತಾನೆ. ಕಪ್ಪೆಗಳನ್ನು ಸಾಯಿಸಿದ ನೋವು ಅವನನ್ನ ಕಾಡುತ್ತಿರುತ್ತೆ. ಅದೇ ಗುಂಗಿನಲ್ಲಿ ಅಂದು ರಾತ್ರಿ ನಿದ್ದೆಗೆ ಜಾರುತ್ತಾನೆ. ಆ ರಾತ್ರಿ ಅವನಿಗೊಂದು ಕನಸು ಬೀಳುತ್ತೆ. ನೂರಾರು ಕಪ್ಪೆಗಳು ಅವನ ಕನಸಲ್ಲಿ ಬಂದು ಅವರ ಜೀವವನ್ನ ಬೇಡುತ್ತವೆ. ಆಗ ಸನ್ಯಾಸಿಗೆ ಮತ್ತಷ್ಟು ಗೊಂದಲಗಳು ಉಂಟಾಗುತ್ತೆ. ಮರುದಿನ ಅದೇ ದಾರಿಯಲ್ಲಿ ಬಂದು ತಾನು ತುಳಿದ ವಸ್ತುವನ್ನ ನೋಡುತ್ತಾನೆ. ಆದರೆ ಅದು ಕಪ್ಪೆ ಆಗಿರದೆ ಕೊಳೆತು ಹೋದ ಬದನೆಕಾಯಿ ಆಗಿರುತ್ತೆ. ಆಗ ಅವನಲ್ಲಿದ್ದ ಅನಿಶ್ಚಿತ ಭಾವ ದೂರವಾಗುತ್ತೆ. ಈ ಜಗತ್ತಿನಲ್ಲಿ ನಾವಂದುಕೊಂಡಂತೆ ಯಾವುದು ಕೂಡ ಇರುವುದಿಲ್ಲ. ನಮ್ಮ ಕಲ್ಪನೆಗಳು ಹಾಗೂ ವಾಸ್ತವ ವಿಭಿನ್ನವಾಗಿರುತ್ತೆ. ಹಾಗೆಯೇ ಒಬ್ಬ ವ್ಯಕ್ತಿಯನ್ನು ಅವನ ಬಗ್ಗೆ ತಿಳಿದುಕೊಳ್ಳದೆ ತಮ್ಮದೇ ಕಲ್ಪನೆಯಲ್ಲಿ ಅವರ ವ್ಯಕ್ತಿತ್ವವನ್ನು ನಿರ್ಧರಿಸಿಕೊಂಡರೆ ತಪ್ಪಾಗುತ್ತೆ. ಮಾತ್ರವಲ್ಲ, ಅದರಿಂದ ನಾವೇ ಕೊರಗಬೇಕಾಗುತ್ತೆ. ನಿಜವಾಗಿಯೂ ವಾಸ್ತವದಲ್ಲಿ ಅದು ಬೇರೆಯೇ ಇರುತ್ತೆ. ನಮ್ಮ ಕಲ್ಪನೆಗಳೇ ನಮ್ಮ ಬುದ್ಧಿಯನ್ನ ಹೆಚ್ಚಾಗಿ ಮಂಕುಗೊಳಿಸುತ್ತೆ ಅಂತ ಹೇಳ್ಬಹುದು.